ನಮಸ್ಕಾರ ಎಲ್ಲರಿಗೂ. ಇದು ನಿಮ್ಮ GBH63 Updates YouTube channel. ವಾರ್ತಾ ವಿವರ. ಶ್ರೀ ಬೀರಲಿಂಗೇಶ್ವರ ಜಾತ್ರಾ ಮಹೋತ್ಸವ, ಯುಗಾದಿ ಸಂಭ್ರಮದ ಜಾನಪದ ಯುವಜನ ಮೇಳ, ಹಾಲುಮತ ಸಂಸ್ಕೃತಿ ಕನಕ ಕಲಾ ವೈಭವ, ಕನಕ ಹಬ್ಬ ಸಲುವಾಗಿ ಶ್ರೀ ವೀರಭದ್ರೇಶ್ವರ ಜಾನಪದ ಕಲಾ ಸ್ವಸಹಾಯ ಸಂಘ, ಶ್ರೀ ರಂಗನಾಥ ಜಾನಪದ ಸಾಂಸ್ಕೃತಿಕ ಕಲಾ ಸ್ವಸಹಾಯ ಸಂಘ, ಮಾದನಬಾವಿ, ನ್ಯಾಮತಿ ತಾಲೂಕು, ದಾವಣಗೆರೆ ಜಿಲ್ಲೆ ಇವರಿಂದ ಇದೇ ತಿಂಗಳು ದಿನಾಂಕ 31-03-2025ರ ಸೋಮವಾರ ಸಂಜೆ 6 ಗಂಟೆಗೆ ಸರಿಯಾಗಿ ಮಾದನಬಾವಿ ರಂಗಮಂದಿರದಲ್ಲಿ ಈ ಮಾದನಬಾವಿಯ ಜಾನಪದ ಕಲಾ ತಂಡಗಳಿಂದ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ವಿಶೇಷ ಆಕರ್ಷಣೆ: ಆಕಾಶವಾಣಿ, ದೂರದರ್ಶನ ಕಲಾವಿದರಿಂದ ಹಾಲುಮತ ಸಂಸ್ಕೃತಿ, ಕನಕ ಕಲಾ ವೈಭವ ಗೀತ ಗಾಯನ, ಶ್ರೀ ಕನಕದಾಸರ ಪಾತ್ರದಲ್ಲಿ ಸಾವಿರ ಹಾಡುಗಳ ಸರದಾರ ಎಂ ಪೂವಯ್ಯ, ನಿವೃತ್ತ ಇಂಜಿನಿಯರ್, ಶ್ರೀ ಬೀರಪ್ಪನ ಪಾತ್ರದಲ್ಲಿ ಪತಂಜಲಿ ಜೆ ನಾಗರಾಜ್, ರಾಷ್ಟ್ರ ಮತ್ತು ರಾಜ್ಯ ಪ್ರಶಸ್ತಿ ಪುರಸ್ಕೃತ ಯೋಗಾಚಾರ್ಯ, ಜಾನಪದ ನೃತ್ಯರೂಪಕ ಬಾಲಕಲಾವಿದೆ ಕುಮಾರಿ ಎನ್ ಯೋಗಿತಾ ಎಎಚ್, ಶ್ಯಾಮಲಾ ಅಧ್ಯಕ್ಷರು, ರಾಜ್ಯ ಪ್ರಶಸ್ತಿ ಪುರಸ್ಕೃತ ಭರತನಾಟ್ಯ ಕಲಾವಿದರು. ಈ ಸಂದರ್ಭದಲ್ಲಿ ಪತಂಜಲಿ ಶ್ರೀ ಜೆ ನಾಗರಾಜ್ ರವರು ಕಾರ್ಯದರ್ಶಿಗಳು, ಪತಂಜಲಿ ಯೋಗ ಮತ್ತು ಪ್ರಕೃತಿ ಸಂಸ್ಥೆ, ಶಿವಮೊಗ್ಗ. ಶ್ರೀ ವಾಸಪ್ಪ ಎಂ ಮಾಜಿ ಸೈನಿಕರು ಹಾಗೂ ಕಾರ್ಯದರ್ಶಿಗಳು, ಪತಂಜಲಿ ಹಾಲುಮತ ಜಾನಪದ ಕಲಾ ಕೇಂದ್ರ, ಹೊನ್ನಾಳಿ ಶಾಖೆ. ಶ್ರೀ ರಂಗನಾಥ ಕೆ ಅಧ್ಯಕ್ಷರು, ವೀರಭದ್ರೇಶ್ವರ ಜಾನಪದ ಕಲಾ ಸ್ವಸಹಾಯ ಸಂಘ, ರುದ್ರೇಶಪ್ಪ ಉಪಾಧ್ಯಕ್ಷರು, ಬಸವರಾಜ್ ಎಂ ಡಿ ಕಾರ್ಯದರ್ಶಿ, ಜಲದುರ್ಗಪ್ಪ ಎಕೆ ಸಹ ಕಾರ್ಯದರ್ಶಿ, ಶ್ರೀಮತಿ ಮಂಜುಳಾ ಜಿಆರ್ ಅಧ್ಯಕ್ಷರು, ಶ್ರೀ ರಂಗನಾಥ ಜಾನಪದ ಸಾಂಸ್ಕೃತಿಕ ಕಲಾ ಸ್ವಸಹಾಯ ಸಂಘ, ಶ್ರೀಮತಿ ಲಲಿತಾ ಆರ್ ಉಪಾಧ್ಯಕ್ಷರು, ಶ್ರೀಮತಿ ಉಷಾದೇವಿ ಜಿಎಂ ಕಾರ್ಯದರ್ಶಿ, ಶ್ರೀಮತಿ ಬಸಮ್ಮ ಸಹ ಕಾರ್ಯದರ್ಶಿ, ಮಾದನಬಾವಿ ಗ್ರಾಮದ ನಾಗರಿಕರು, ಹಿರಿಯರು, ಸಂಘದ ಸದಸ್ಯರು, ಯುವಕ ಯುವತಿಯರು ಇನ್ನು ಮುಂತಾದವರು ಭಾಗವಹಿಸಿದ್ದರು. ಶ್ರೀ ಪತಂಜಲಿ ಯೋಗ ಮತ್ತು ಪ್ರಕೃತಿ ಸಂಸ್ಥೆ ಶಿವಮೊಗ್ಗ, ಶ್ರೀ ಹಾಲುಮತ ಕನಕ ಜಾನಪದ ಕಲಾಕೇಂದ್ರ, ಹೊನ್ನಾಳಿ ಮತ್ತು ನ್ಯಾಮತಿ ತಾಲೂಕು ಹಾಗೂ ಮಾದನಬಾವಿಯ ಶ್ರೀ ವೀರಭದ್ರೇಶ್ವರ ಜಾನಪದ ಕಲಾ ಸ್ವಸಹಾಯ ಸಂಘ, ಶ್ರೀ ರಂಗನಾಥ ಜಾನಪದ ಸಾಂಸ್ಕೃತಿಕ ಕಲಾ ಸ್ವಸಹಾಯ ಸಂಘ, ಕಾರ್ಯಕ್ರಮ ಯಶಸ್ವಿಗೊಳಿಸಲು ಕೋರಿದ್ದಾರೆ. ವರದಿ ವಾಸಪ್ಪ ಎಂ, ಮಾಜಿ ಸೈನಿಕರು, ಹೊನ್ನಾಳಿ. ನಿರೂಪಣೆ ನಾಗಸುಮನ್ ಟಿಡಿ. ನಮಸ್ಕಾರ, ಇದು ನಿಮ್ಮ GBH 63 Updates YouTube channel. ದಯಮಾಡಿ ಮರೆಯದೆ ನಮ್ಮ ಚಾನಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡುವ ಮೂಲಕ ಪ್ರೋತ್ಸಾಹಿಸಿ. ಧನ್ಯವಾದಗಳು ಎಲ್ಲರಿಗೂ.